ನಮಸ್ತೆ ಸ್ನೇಹಿತರೆ, ನಾನು ನಿಮಗೆ ಇವತ್ತು ಹೇಳಕ್ಕೆ ಹೊರಟಿರೋ ವಿಷಯ ಬಂದುಬಿಟ್ಟು Cardiac Arrest. Cardiac ಅರೆಸ್ಟಲ್ಲಿ basic life support ಅನ್ನೋದು ತುಂಬ ಇಂಪಾರ್ಟೆಂಟು. ಅದನ್ನು ನಾನು ನಿಮಗೆ ಕನ್ನಡದಲ್ಲೇ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಬಿ ಎಲ್ ಎಸ್ ತರಬೇತಿಗೆ ಸುಸ್ವಾಗತ. ಈ ವಿಡಿಯೋದಲ್ಲಿ ಉಸಿರಾಟ ನಿಂತಾಗ ಒಬ್ಬ ವ್ಯಕ್ತಿಗೆ ತಕ್ಷಣ ಹೇಗೆ ಸಹಾಯ ಮಾಡಬೇಕು ಮತ್ತು ಸಿ ಪಿ ಆರ್ ಮೂಲಕ ಹೇಗೆ ಜೀವ ಉಳಿಸ್ಬೋದು ಎಂಬುದರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಬಿ ಎಲ್ ಎಸ್ ಅಂತ ಅಂದರೆ ಬೇಸಿಕ್ ಲೈಫ್ ಸಪೋರ್ಟು. ಇದನ್ನು ನಾವು ಯಾವಾಗ ಯೂಸ್ ಮಾಡ್ತೀವಿ ಅಂತಂದರೆ, ಒಬ್ಬ ವ್ಯಕ್ತಿ ಉಸಿರಾಡ್ದೇ ಇದ್ದಾಗ ಮತ್ತು ಅವ್ರದ್ದು ಹೃದಯ ಬಡಿತ ನಿಂತಾಗ ನಾವು ಇದನ್ನು ಇಮಿಡಿಯೇಟಾಗಿ ಫಾಲೋ ಮಾಡಬೇಕು. ಅದನ್ನು ಸಹಾಯ ಮಾಡ್ತೀವಲ್ಲ, ಅದನ್ನೇ ಬೇಸಿಕ್ ಲೈಫ್ ಸಪೋರ್ಟ್ ಅಂತ ಅಂತೀವಿ. ಆ ಬೇಸಿಕ್ ಲೈಫ್ ಸಪೋರ್ಟ್ ಅಂತ ಅಂದರೆ ಏನೆಲ್ಲ ಬರುತ್ತೆ ಅನ್ನೋದನ್ನ ನಾವಿವಾಗ ತಿಳ್ಕೊಳ್ ಚೈನ್ ಆಫ್ ಸರ್ವೈವಲ್ ಇದರಲ್ಲಿ ಅರ್ಲಿ ರೆಕಗ್ನೈಸೇಷನ್. ಯಾರು ಒಬ್ಬ ವ್ಯಕ್ತಿ ಸಡನ್ನಾಗಿ ತಲೆ ಸುತ್ತಿ ಕೊಲೆಪ್ಸ್ ಆಗಿ ರೆಸ್ಪಾಂಡ್ ಮಾಡ್ದೇ ಬಿದ್ದಾಗ ಅವರು ಅದನ್ನು ಕಂಡುಹಿಡಿಬೇಕು. ಮತ್ತು early C P R, next early chain of survival ಇದರಲ್ಲಿ early recognition, early C P R, early A E D, advanced care. ಇದನ್ನು ನಾವು ಮುಂದಕ್ಕೆ ತಿಳ್ಕೊಳ್ಳೋಣ. ಅರ್ಲಿ ರೆಕಗ್ನೈಸೇಷನ್ ಇದರಲ್ಲಿ ನಾವೇನು ಮಾಡಬೇಕು ಅಂತಂದರೆ, what to do if someone collapse. ಈಗ ಯಾರಾದರೂ ಒಬ್ಬ ವ್ಯಕ್ತಿ ಸಡನ್ನಾಗಿ ಮಾತಾಡ್ತಿರ್ತಾರೆ, ಬಟ್ ಅನ್ಕಾನ್ಷಿಯಸ್ ಆಗಿ ಬಿದ್ದೋಗ್ತಾರೆ. ಆವಾಗ ನಾವೇನು ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಫಸ್ಟ್ ಬಂದುಬಿಟ್ಟು ಅವ್ರು ಅವ್ರು ಕಾನ್ಷಿಯಸ್ ಇದ್ದಾರಾ ಇಲ್ವಾ ಅನ್ನೋದನ್ನ ನೋಡಬೇಕು. ಮತ್ತು ಉಸಿರಾಡ್ತಿದ್ದಾರಾ ಇಲ್ವಾ ಅನ್ನೋದನ್ನು ಕೂಡ ನಾವು ಚೆಕ್ ಮಾಡಬೇಕು. ಅಕಸ್ಮಾತ್ ಅವರು ಕಾನ್ಷಿಯಸ್ ಇಲ್ಲ, ಉಸಿರು ಆಡ್ತಿಲ್ಲ ಅಂತ ಅಂದಾಗ ಅಕ್ಕಪಕ್ಕದಲ್ಲಿರೋರ್ನ ಹೆಲ್ಪು ಕರಿಬೇಕಾಗುತ್ತೆ. ಬನ್ನಿ, ಏನಾಗಿ ಏನಾಗಿದೆ ಅಂತ ಬೇಗ ಸ್ವಲ್ಪ ನೀವು ಶೌಟ್ ಮಾಡಿದರೆ ಯಾರಾದರೂ ಬಂದು ಹೆಲ್ಪ್ ಮಾಡ್ತಾರೆ. ಅದಾದಮೇಲೆ ನೀವು ಅವ್ರನ್ನ ಕರೆದು ಆದಮೇಲೆ ಅವ್ರದ್ದು ಪಲ್ಸ್ ಚೆಕ್ ಮಾಡಲಿಕ್ಕಿರುತ್ತೆ. ಸೊ ಅವ್ರಿಗೆ ಕೆರೋಟೈಡ್ ಕುತ್ತಿಗೆ ಹತ್ರ ಒಂದಿರುತ್ತೆ, ಅದು ನಾನು ಮುಂದೆ ಹೇಳ್ಕೊಡ್ತೀನಿ ಹೇಗೆ ಚೆಕ್ ಮಾಡೋದು ಅಂತ. ಅಕಸ್ಮಾತ್ ರೆಸ್ಪಾಂಡ್ ಮಾಡಿಲ್ಲ ಅಂತ ಹೇಳಿದ್ರೆ ಎಮರ್ಜೆನ್ಸಿ ರೆಸ್ಪಾನ್ಸ್ ಸಿಸ್ಟಮ್ ಅಂತ ಇರುತ್ತೆ. ಸೊ ನಾವು ಹಾಸ್ಪಿಟ್ಲದು ನಂಬರ್ಗಳಿರುತ್ತೆ, ಇಲ್ಲಾಂದರೆ ಗೊತ್ತಿರೋ ಹಾಸ್ಪಿಟ್ಲ್ ನಂಬರ್ ಇರುತ್ತೆ. ಅದಕ್ಕೆ ಕಾಲ್ ಮಾಡಿದಾಗ ಸೊ ಅವ್ರು ಆ್ಯಂಬುಲೆನ್ಸ್ ಸಮೇತ ಅಲ್ಲಿಗೆ ಬರೋದಕ್ಕೆ ಬರ್ತಾರೆ. ಬಟ್ ಅವ್ರು ಬರೋಕ್ಕಿಂತ ಮುಂಚೆ ನಾವು ಒಂದು ಕೆಲವೊಂದು ವಿಷಯಗಳನ್ನ ಮನಸ್ಸಲ್ಲಿ ಇಟ್ಕೊಂಡು, ಅಂದರೆ ತಲೆಯಲ್ಲಿ ಇಟ್ಕೊಂಡು ನಾವು ಮಾಡಬೇಕಾಗುತ್ತೆ. ಅಕಸ್ಮಾತ್ ಅವ್ರು ಉಸಿರಾಡ್ತಾ ಇಲ್ಲ, ಜೊತೆಗೆ ಏನು ಕಾನ್ಷಿಯಸ್ಸು ಇಲ್ಲ, ಆಮೇಲೆ ಒಂದು ಪಲ್ಸ್ ಚೆಕ್ ಮಾಡೋಕ್ಕಿರುತ್ತೆ. ಆ ಪಲ್ಸ್ ಚೆಕ್ ಮಾಡಿದಾಗ ಆ ಪಲ್ಸ್ ಕೂಡ ಇಲ್ಲ ಅಂತ ಅಂದಾಗ ಕೈಯಲ್ಲೂ ಚೆಕ್ ಮಾಡ್ಬೋದು, ಕುತ್ತಿಗೆಯಲ್ಲೂ ಚೆಕ್ ಮಾಡ್ಬೋದು. ಅದೆರಡು ಜಾಗದಲ್ಲೂ ಚೆಕ್ ಮಾಡಿದಾಗ ಅವರ ಪಲ್ಸ್ ಇಲ್ಲ ಅಂತ ಅಂದಾಗ ನಾವು ಇಮಿಡಿಯೇಟಾಗಿ ಸಿ ಪಿ ಆರ್ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಸಿ ಪಿ ಆರ್ ಅಂತ ಅಂದರೆ ಕಾರ್ಡಿಯಕ್ ಚೆಸ್ಟ್ ಕಂಪ್ರೆಷನ್ ಕೊಡಬೇಕಾಗುತ್ತೆ. ನಾವು ಅದನ್ನು ನಾವು ಇಮಿಡಿಯೇಟಾಗಿ ಸ್ಟಾರ್ಟ್ ಮಾಡಬೇಕು. ಟಿಲ್ ನಮಗೆ ಯಾರಾದರೂ ಹಾಸ್ಪಿಟ್ಲಿಂದ ಯಾರಾದರೂ ಬರೋ ತನಕನೂ ನಾವು, ಇಲ್ಲ ನಾವು ನಮ್ಮ ಪೇಷಂಟ್ನ ಅಲ್ಲಿ ಕರ್ಕೊಂಡು ಹೋಗೋ ತನಕ ಆದ್ರೂ ನಾವು ಇದನ್ನು ಫಾಲೋ ಮಾಡ್ತಾ ಇರಬೇಕು. ಇದು ತುಂಬಾ ಇಂಪಾರ್ಟೆಂಟು. ಒಬ್ಬ ವ್ಯಕ್ತಿ ಕಾರ್ಡಿಯಕ್ ಅರೆಸ್ಟ್ ಆದಾಗ ಅವ್ನ ಜೀವ ಉಳಿಸ್ಬೇಕು ಅಂದರೆ ಅವರಿಗೆ ಸಿ ಪಿ ಆರ್ ಕೊಡಬೇಕು, ಜೊತೆಗೆ ಅವ್ರ ಬಾಯಲ್ಲಿ ಉಸಿರು ಕೊಡಬೇಕು. ಅದು ತುಂಬಾ ಇಂಪಾರ್ಟೆಂಟು. ಇದನ್ನೆಲ್ಲ ಹೇಗೆ ಚೆಕ್ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಹೇಳ್ಕೊಡ್ತೀನಿ ಬನ್ನಿ. Verify that the scene is safe for you and the victim. ಅಂದರೆ ಇವಾಗ ನೋಡಿ, ಈಗ ರೋಡಲ್ಲಿ ಯಾವ್ದಾದ್ರು ಫ್ರೆಂಡ್ನ ಮೀಟ್ ಮಾಡಿರ್ತೀರ ಅಂದ್ಕೊಳ್ಳಿ, ಮಾರ್ಕೆಟಲ್ಲೋ ಎಲ್ಲೋ, ಅವ್ರು ಸಡನ್ನಾಗಿ ಅನ್ಕಾನ್ಷಿಯಸ್ ಆಗಿ ಬಿದ್ದೋಗ್ತಾರೆ. ಆವಾಗ ನೀವು ಅವ್ರನ್ನ ಅಲ್ಲಿ ಮಧ್ಯದಲ್ಲಿ ಜನಗಳ ಮಧ್ಯೆ ಇಟ್ಕೊಂಡು ಏನೂ ಮಾಡೋದಕ್ಕಾಗಲ್ಲ, ಕಷ್ಟ ಆಗುತ್ತೆ, ಸೇಫ್ ಇರಲ್ಲ. ಹಾಗಾಗಿ ಯಾವ್ದಾದ್ರು ಹೆಲ್ಪ್ ತೊಗೊಂಡು ಅವ್ರನ್ನ ಪಕ್ಕಕ್ಕೆ ಕರ್ಕೊಂಡ್ಬಂದು ಒಂದು ಸೇಫ್ ಜಾಗಕ್ಕೆ ಮಲಗಿಸ್ಕೋಬೇಕು. ಅದಾದಮೇಲೆ ನೀವು ಅವ್ರಿಗೆ ಶೋಲ್ಡರಲ್ಲಿ ಟ್ಯಾಪ್ ಮಾಡಬೇಕು, ಏನಾಗಿದೆ ಎದ್ದೇಳಿ ಅಂತ ಕೇಳಿದಾಗ ಅವ್ರೇನೂ ರೆಸ್ಪಾಂಡ್ ಮಾಡಿಲ್ಲ ಅಂತ ಅಂದಾಗ, ಸೊ ನೀವು ಯಾರಿಗಾದ್ರೂ ಹೆಲ್ಪ್ ತೊಗೊಂಡು ಒಂದು ಸಮ್ ಹಾಸ್ಪಿಟ್ಲಿಗೆ. ಪಲ್ಸ್ ಮತ್ತು ಬ್ರೀತಿಂಗ್ ಚೆಕ್ ಮಾಡೋದು ಹೇಗೆ ಅಂತ ಹೇಳಿದ್ರೆ, ಬ್ರೀತಿಂಗ್ ಚೆಕ್ ಮಾಡಬೇಕಾದ್ರೆ ಅವ್ರದ್ದು ಚೆಸ್ಟ್ ರೈಸ್ ಆಗ್ತಾ ಇರುತ್ತೆ. ಉಸಿರಾಡಿದಾಗ ಚೆಸ್ಟು ಹೊರಗಡೆ ಹೋಗುತ್ತೆ, ಒಳಗಡೆ ಬರುತ್ತಲ್ವ, ಅದು ನಾವು ನೋಡ್ತೀವಲ್ಲ, ಅದು ಇದೆಯಾ ಅಂತ ನೋಡಬೇಕು. ಮತ್ತು ಇನ್ನೊಂದು ಪಲ್ಸ್ ಚೆಕ್ ಮಾಡೋದು ಹೇಗೆ ಅಂತ ಅಂದರೆ, ಸೊ ನಮ್ಮದು ಗಂಟ್ಲತ್ರ ಒಂದು ಪ್ರಾಮಿನೆಂಟ್ ಇರುತ್ತಲ್ಲ, ಅದರಲ್ಲಿ ಒಂದು ಮೂರು ಫಿಂಗರ್ನ ಇಟ್ಕೊಂಡು ಅದನ್ನು ಡ್ರ್ಯಾಗ್ ಮಾಡಿದರೆ ನಮಗೆ ಅದು ಲೊಕೇಟೆಡ್ ಆಗುತ್ತೆ ಕೆರೋಟೈಡ್ ಪ್ಲಸ್ಸಿಗೆ ಪಲ್ಸಿಗೆ. ಸೊ ಅದು ಬೀಟ್ ಆಗ್ತಿರೋದು ನಮಗೆ ಫೀಲ್ ಆಗುತ್ತೆ ಬೆರಳುಗಳಿಗೆ. ಸೊ ಆವಾಗ ಸೊ ಪೇಷಂಟ್ಗೆ ಪಲ್ಸ್ ಇದೆ ಅಂತ ನಮಗೆ ಗೊತ್ತಾಗುತ್ತೆ. ಸೊ ನಾವು ಇವನ್ ಚೆಕ್ ಮಾಡಬೇಕಾದ್ರೂ ಕೂಡ ಮೋರ್ ದೆನ್ ಟೆನ್ ಸೆಕೆಂಡ್ ನಾವು ತೊಗೊಳ್ಳುವಾಗಿಲ್ಲ. ಏಕೆ ಅಂತಂದರೆ ನಾವು ಇಮಿಡಿಯೇಟಾಗಿ ಅಕಸ್ಮಾತ್ ಪಲ್ಸ್ ಇಲ್ಲ ಅಂದರೆ ಸಿ ಪಿ ಆರ್ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಸೊ ನಾವು ಸಿ ಪಿ ಆರ್ ಕೊಡೋಕ್ಕಿಂತಲೂ ಮುಂಚೆ ಕೆಲವೊಂದು ವಿಷಯಗಳನ್ನ ತಲೆಲಿಟ್ಕೋಬೇಕು. If the victim ಅಂದರೆ patient is breathing normally and pulse is present, pulse ಇದೆ, ಬ್ರೀತು ಮಾಡ್ತಿದ್ದಾರೆ ಅಂದರೆ ಜಸ್ಟ್ ಅವ್ರಿಗೆ ಮಾನಿಟ್ರ್ ಮಾಡಬೇಕು, ಏನಿದೆ ಅಂತ ನೋಡಬೇಕು. ಅಕಸ್ಮಾತ್ ಅವ್ರಿಗೆ ಬ್ರೀತು ಮಾಡ್ತಾ ಇಲ್ಲ, ಜೊತೆಗೆ ಪಲ್ಸು ಪ್ರೆಸೆಂಟ್ ಇಲ್ಲ ಅಂತ ಅಂದಾಗ ಮಾತ್ರ ನಾವು ಇಮಿಡಿಯೇಟಾಗಿ ಸಿ ಪಿ ಆರ್ ಕಂಟಿನ್ಯೂಸಾಗಿ ಕೊಡಬೇಕು, ಅಂದರೆ ಚೆಸ್ಟ್ ಕಂಪ್ರೆಷನ್ ಕಂಟಿನ್ಯೂಸಾಗಿ ಕೊಡಬೇಕು. ಅದ್ರ ಜೊತೆಗೆ ಕೂಡ ನಾವು ಏನು ಮೌತ್ ಟು ಮೌತ್ ಬ್ರೀತಿಂಗ್ ಕೊಡಬೇಕಾಗುತ್ತೆ. ಈ ಇಮೇಜ್ ಬಂದುಬಿಟ್ಟು in hospital cardiac arrest, outside hospital cardiac arrest. Inside ಆದರೆ ಏನು ಮಾಡಬೇಕು ಹಾಸ್ಪಿಟಲ್ ಒಳಗಡೆ, ಔಟ್ಸೈಡ್ ಆದರೆ ಏನು ಮಾಡಬೇಕು ಅಂತ ಇರೋದು. ಸೊ ಇವಾಗ ನಿಮಗೆ ಇನ್ ಹಾಸ್ಪಿಟಲ್ ಅಂದರೆ ಎಲ್ಲ ಫೆಸಿಲಿಟೀಸ್ ಇರುತ್ತೆ, ಅವ್ರು ಮಾಡ್ಕೊಳ್ತಾರೆ, ಪ್ರಾಬ್ಲಮ್ ಇಲ್ಲ. ಬಟ್ ಔಟ್ಸೈಡ್ ಹಾಸ್ಪಿಟ್ಲ್ ಅಂತ ಅಂದಾಗ ನಾವು ಅದೇ ನೋಡಿದ್ವಿ, ಪೇಷಂಟು ರೆಸ್ಪಾಂಡ್ ಇಲ್ಲ ಏನಿಲ್ಲ, ಅವಾಗ ಇಮಿಡಿಯೇಟಾಗಿ ನಾವು ಯಾರಿಗಾದ್ರೂ ಇನ್ಫಾರ್ಮ್ ಮಾಡ್ತೀವಿ, ಹಾಸ್ಪಿಟ್ಲಿಗೆ ಇನ್ಫಾರ್ಮ್ ಮಾಡ್ತೀವಿ. ಅಕಸ್ಮಾತ್ ಪೇಷಂಟು ಬ್ರೀತು ಮಾಡ್ತಿಲ್ಲ, ಪಲ್ಸು ಇಲ್ಲ ಅಂತ ಕನ್ಫರ್ಮ್ ಮಾಡಿಕೊಂಡ್ರೆ ಅವರಿಗೆ ಚೆಸ್ಟ್ ಕಂಪ್ರೆಷನ್ ಸ್ಟಾರ್ಟ್ ಮಾಡ್ತೀವಿ. ಅದ್ರ ಜೊತೆಗೆ ಇವನ್ ಆ್ಯಂಬುಲೆನ್ಸ್ ಅವರು ಮೀನ್ಸ್ ಹಾಸ್ಪಿಟ್ಲಲ್ಲಿ ಅಂತ ಯಾರಾದರೂ ಬರ್ತಾರೆ, ಜೊತೆಗೆ ಅವ್ರ ಹತ್ರ ಎ ಇ ಡಿ ಇರುತ್ತೆ, ಆಟೋಮೇಟೆಡ್ ಎಕ್ಸ್ಟರ್ನಲ್ ಡಿಫಿಬ್ರಿಲೇಟರ್ ಅಂತ ಹೇಳ್ಬಿಟ್ಟು ಅದನ್ನು ಯೂಸ್ ಮಾಡ್ತಾರೆ. ಇಮಿಡಿಯೇಟಾಗಿ ಪೇಷಂಟ್ ಆ್ಯಂಬುಲೆನ್ಸಿಂದ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡ್ತಾರೆ. ನೆಕ್ಸ್ಟ್ ಹಾಸ್ಪಿಟ್ಲಲ್ಲಿ next followed after B L S next ಏನು ಸ್ಟೆಪ್ ಇದೆ ಸಮ್ ಕಾರ್ಡಿಯಕ್ ಕೇರ್, ಅದನ್ನು ಅವರು ಫಾಲೋ ಮಾಡ್ತಾರೆ. ಕಂಪ್ರೆಷನ್ ಕೊಡಬೇಕು, ಏರ್ವೇ ಓಪನ್ ಮಾಡಬೇಕು. ನಾವು ಜಸ್ಟ್ ನಮ್ಮದು ಚಿನ್ನನ್ನು ಲಿಫ್ಟ್ ಮಾಡಿದರೆ ಏರ್ವೇ ಓಪನ್ ಆಗುತ್ತೆ, ಜೊತೆಗೆ ಬ್ರೀತಿಂಗ್ ಕೊಡಬೇಕು. ಇದು ತುಂಬಾ ಇಂಪಾರ್ಟೆಂಟು. ಅಕಸ್ಮಾತ್ ನಾವು ಚಿನ್ ಲಿಫ್ಟ್ ಮಾಡ್ದೇ ನಾವು ಉಸಿರು ಕೊಟ್ಟರು ಕೂಡ ಪೇಷಂಟ್ಗೆ ಅದು ಉಸಿರು ಒಳಗಡೆ ಹೋಗಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರು ಅನ್ಕಾನ್ಷಿಯಸ್ ಆಗಿರೋದ್ರಿಂದ ಅವ್ರದ್ದು ಟಂಗೆಲ್ಲ ಫಾಲ್ ಆಗಿರುತ್ತೆ. ಸೊ ಗಾಳಿ ಹೋಗೋದಕ್ಕೆ ಅವೇ ಮುಚ್ಕೊಂಡಿರುತ್ತೆ. ಹಾಗಾಗಿ ಸ್ವಲ್ಪ ಚಿನ್ನ ಲಿಫ್ಟ್ ಮಾಡಬೇಕು.
High quality C P R ಅಂತ ಅಂದರೆ ಏನಂತಂದರೆ start compression within ten seconds of the recognition of the cardiac arrest. ಒಂದು ಸರಿ ಪೇಷಂಟ್ಗೆ ಅದು ಕಾರ್ಡಿಯಾಕ್ ಅರೆಸ್ಟ್ ಆಗಿದೆ, ಅವ್ರು ಬ್ರೀತ್ ಮಾಡ್ತಿಲ್ಲ, ಪಲ್ಸ್ ಇಲ್ಲ ಅಂತ ಹೇಳಿದಾಗ ವಿತಿನ್ ಎ ಟೆನ್ ಸೆಕೆಂಡ್ ನಾವು ಚೆಕ್ ಮಾಡೋಕ್ಕೆ ಬೇಕಾಗಿರುತ್ತೆ ಟೆನ್ ಸೆಕೆಂಡ್ ಆ ಇಮ್ಮಿಡಿಯೇಟಾಗಿ ನಾವು ಸ್ಟಾರ್ಟ್ ಮಾಡಬೇಕು. ಅದರಲ್ಲಿ push hard and push fast, ಯಾಕೆಂದರೆ ಹಾರ್ಟ್ ಸ್ಟಾಪ್ ಆಗಿರೋದ್ರಿಂದ ನಮಗೆ ಬ್ಲಡ್ ಅಲ್ಲಿಂದ ಎಲ್ಲ ಬಾಡಿ ಪಾರ್ಟ್ಸ್ಗಳಿಗೂ ಹೋಗ್ತಾ ಇರಲ್ಲ, ಮೂವ್ ಆಗ್ತಿರಲ್ಲ. ನಾವು ಅದನ್ನು ಆರ್ಟಿಫಿಷಿಯಲಾಗಿ ಪಂಪ್ ಮಾಡಿ ಸಪ್ಲೈ ಮಾಡಬೇಕು. ಇಲ್ಲ ಆಕ್ಸಿಜನ್, ಸೊ ನಮ್ಮ ಬ್ಲಡ್ಡಲ್ಲಿ ಆಕ್ಸಿಜನೇಟೆಡ್ ಬ್ಲಡ್ ಇರುತ್ತೆ, ಸೊ ಅದು ನಮಗೆ ಹೋಗಿಲ್ಲ, ಬ್ರೈನ್ಗೆ ಹೋಗಿಲ್ಲ ಅಂತ ಹೇಳಿದ್ರೆ ವಿತಿನ್ ಫೈವ್ ಮಿನಿಟ್ಸಲ್ಲಿ ಬ್ರೈನ್ ಡೆತ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಇದು ತುಂಬ ಇಂಪಾರ್ಟೆಂಟು. ಸೊ ಕಂಪ್ರೆಷನ್ ಕೊಡಬೇಕಾದ್ರೆ ಅದು ಹಂಡ್ರೆಡಿಂದ ಒನ್ ಟ್ವೆಂಟಿ ಪರ್ ಮಿನಿಟಿಗೆ ಅಷ್ಟು ಕೊಡಬೇಕು. ಜೊತೆಗೆ ಫೈವ್ ಸೆಂಟಿಮೀಟರ್ಸ್ಟು ಡೆಪ್ತ್ ಇರಬೇಕು ಅಡಲ್ಟ್ ಪೇಷಂಟ್ಗಳಿಗೆಲ್ಲ. ಇನ್ನು ಚಿಕ್ಕ ಮಕ್ಕಳಿಗೆಲ್ಲ ಇತ್ತಂತಂದರೆ, ಇನ್ಫ್ಯಾಂಟ್ಗಳಿಗೆಲ್ಲ ಇತ್ತು ಅಂದರೆ ಫೋರ್ ಸೆಂಟಿಮೀಟರ್ ನಾವು ಅಷ್ಟೇ ಕೊಡಬೇಕಾಗುತ್ತೆ. ಈವನ್ ಲೈಕ್ ಒಂದು ಟ್ವೆಲ್ ಇಯರ್ಸ್ ಚಿಲ್ಡ್ರನ್ಸ್ ಎಲ್ಲ ಇದ್ರೂ ಕೂಡ ಅವ್ರಿಗೂ ಫೈವ್ ಸೆಂಟಿಮೀಟರ್ಸ್ ನಾವು ಕೊಡಬೇಕು. ಆ ಡೆಪ್ತ್ ಅಷ್ಟಿರಬೇಕು ನಾವು ಸಿ ಪಿ ಆರ್ ಕೊಡಬೇಕಾದ್ರೆ. ಚೆಸ್ಟ್ ಕಂಪ್ರೆಷನ್ ಸ್ಟಾರ್ಟ್ ಮಾಡಿದಾಗಲೂ ಕೂಡ ನಮಗೆ ಚೆಸ್ಟ್ ರಿಕಾಯ್ಲ್ ಆಗಲಿಕ್ಕೂ ಟೈಮ್ ಕೊಡಬೇಕು. ಅಂದರೆ ಅದರದ್ದು ಸ್ಟ್ಯಾಂಡರ್ಡ್ನೆಸ್ ಮೇಂಟೈನ್ ಮಾಡಬೇಕು. ಅಂದರೆ ಕಂಪ್ರೆಷನ್ ಕೊಡೋದು, ರಿಲೀಸ್ ಮಾಡೋದು, ಕಂಪ್ರೆಷನ್ ಕೊಡೋದು, ರಿಲೀಸ್ ಮಾಡೋದು. ನಾವು ಸುಮ್ಮನೆ ಹಂಗೆ ಟಪ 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 ಅಂತ ಹೊಡಿತಾ ಇದ್ದರೆ ಮತ್ತೆ ಆ ಚೇಂಬರಲ್ಲಿ ಬ್ಲಡ್ ತುಂಬ್ಕೊಳ್ಳೋದಕ್ಕೆ ಅವಕಾಶ. ಈಗ ಬಲ್ ಇವಾಗ ಯಾವುದಾದ್ರು ಒಂದು ಪ್ರೆಸ್ ಮಾಡಿ ಸ್ಕ್ಯೂ ಒಂದು ಸ್ಪಾಂಜ್ನ ತೊಗೊಂಡು ಸ್ಕ್ಯೂಸ್ ಮಾಡಿದಾಗ ಸ್ಕ್ಯೂಸ್ ಮಾಡ್ತಾನೆ ಇದ್ದರೆ ಮತ್ತೆ ಅದು ತುಂಬ್ಕೊಳ್ತಾ ಇರುತ್ತಾ? ಇಲ್ಲ. ಸ್ಕ್ಯೂಸ್ ಮಾಡಬೇಕು, ರಿಲೀಸ್ ಮಾಡಬೇಕು, ಸ್ಕ್ಯೂಸ್ ಮಾಡಬೇಕು, ರಿಲೀಸ್ ಮಾಡಬೇಕು, ಅದು ತುಂಬ್ತಾ ಇರುತ್ತೆ ಅವಾಗ. ಹಾಗೇ ಇದು ಕೂಡ. ಮತ್ತು ಮಿನಿಮೈಸ್ the ಇಂಟರಪ್ಷನ್ಸ್, ಅಂದರೆ ಒಂದು ಟೆನ್ ಸೆಕೆಂಡ್ಗಿಂತ ಇಂಟರಪ್ಷನ್ಸ್ ಇರಬಾರ್ದು. ಇಮಿಡಿಯೇಟಾಗಿ ಎವ್ರಿ ಟೂ ಮಿನಿಟ್ಸ್ಗೆ ಕಂಟಿನ್ಯೂಸ್ ಆಗಿ ಚೆಸ್ಟ್ ಕಂಪ್ರೆಷನ್ ಕೊಡ್ತಾ ಇರಬೇಕು. ಅದ್ರ ಜೊತೆಗೆ ಪೇಷಂಟ್ಗೆ ಮೌತ್ ಟು ಮೌತ್ ಬ್ರೀತಿಂಗ್ ಕೊಡ್ತಾ ಇರಬೇಕು. ಚಿನ್ ಲಿಫ್ಟ್ ಮಾಡಿ ಮೌತ್ ಟು ಮೌತ್ ಬ್ರೀತಿಂಗ್ ಕೊಡಬೇಕು. ಸೊ ಇವನ್ ಅಡಲ್ಟ್ ಪೇಷಂಟಿಗೆ ನಾವು ಹೇಗೆ ಹ್ಯಾಂಡ್ ಪ್ಲೇಸ್ಮೆಂಟ್ ಮಾಡಬೇಕು ಸಿ ಪಿ ಆರ್ ಕೊಡಬೇಕು ಅಂತ ಅಂದಾಗ, so place of the heel one of the hand in the center of the chest, place other hand on top of top and interlock the finger. So ಇಮೇಜಲ್ಲಿ ಕೊಟ್ಟಿರೋ ಥರ ನೀವು ಅದನ್ನು ಫಾಲೋ ಮಾಡಬೇಕಾಗುತ್ತೆ. ಸೊ ಹೇಳ್ದಂಗೆ hundred rate hundred to one twenty ಇರಬೇಕು, depth four to five centimeter ಇರಬೇಕು, ಈಕ್ವಲ್ ಕಂಪ್ರೆಷನ್ ಮತ್ತು ರಿಲ್ಯಾಕ್ಸೇಷನ್ ಇರಬೇಕು. When the possible changes C P R and operator every two minutes. Even ಚಿಕ್ಕ ಮಕ್ಕಳಿಗೂ ಕೂಡ ಎರಡು ಹ್ಯಾಂಡ್ಸ್ ಒನ್ ಹ್ಯಾಂಡಲ್ಲಿ ಪ್ರಾಕ್ಟೀಸ್ ಮಾಡ್ಬೋದು. ಮತ್ತು ಚಿಕ್ಕ ಮಗು ಏನಿರುತ್ತೆ ಇಮೇಜಸ್ ಇಮೇಜಸ್ಸಲ್ಲಿ ಇರೋ ಥರ ನಾವು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಸೊ ನೆನ್ಪಿಟ್ಕೊಳ್ಳಿ. ಸೊ ಇಮೇಜಲ್ಲಿ ನಮಗೆ ನೋಡೋಕೆ ಸಿಗುತ್ತೆ ನೋಡಿ ಹೇಗೆ ಮೌತ್ ಟು ಮೌತ್ ಬ್ರೀತಿಂಗ್ ಕೊಡ್ತಾ ಇದ್ದಾರೆ. ಚಿನ್ ಲಿಫ್ಟ್ ಮಾಡಿ ಜೊತೆಗೆ ಹೆಡ್ ಡೌನ್ ಮಾಡಿ ಮೌತ್ ಟು ಮೌತ್ ಬ್ರೀತಿಂಗ್ ಕೊಡ್ತಾ ಇದ್ದಾರೆ. ಇವನ್ ಹಾಸ್ಪಿಟಲ್ ಸೆಟ್ಟಿಂಗ್ಸ್ ಇಲ್ಲಾಂದರೆ ಆ್ಯಂಬುಲೆನ್ಸ್ ಬಂದಮೇಲೆ they will use for the some silicone mask or Ambu mask. So ಈ ಸ್ಲೈಡಲ್ಲಿ ಕೂಡ ಪೇಷಂಟದ್ದು ಹೆಡ್ನ ಹೇಗೆ ಲಿಫ್ಟ್ ಮಾಡಬೇಕು, ಜೊತೆಗೆ ಏರ್ವೇ ಹೇಗೆ ಓಪನ್ ಮಾಡಬೇಕು ಅನ್ನೋದನ್ನ ಇದರಲ್ಲಿ ತೋರಿಸಿದೆ. ಜೊತೆಗೆ ಬಟ್ ಹೆಡ್ ಇಂಜುರಿ ಎಲ್ಲ ಆಗಿರೋರು ಇತ್ತು ಅಂತಂದರೆ, ಆಕ್ಸಿಡೆಂಟ್ ಎಲ್ಲ ಆಗಿ ಅವ್ರಿಗೆ ಹೆಡ್ ಇಂಜುರಿ ಆಗಿದೆ ಅಂತಂದರೆ ನಾವು ಈ ಮೆಥಡ್ನ ಯೂಸ್ ಮಾಡುವಾಗಿಲ್ಲ. ಸೊ ನಾರ್ಮಲಾಗಿ ಅವ್ರಿಗೆ ಬ್ರೀತ್ ಕೊಡಬೇಕು, ಎಷ್ಟಾಗುತ್ತೆ ಅಷ್ಟು.
ಸೊ ಹಾಸ್ಪಿಟಲಿಂದ ಆ್ಯಂಬುಲೆನ್ಸ್ ಯಾರಿಂದ ಯಾರಾದರೂ ಅರೈವ್ ಆಗಿದ ತಕ್ಷಣ they will give the defibrillation shock. So ಇಮೇಜಲ್ಲಿ ನೀವು ನೋಡ್ಬೋದು, ಅದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಪೇಷಂಟ್ ಲೈಫ್ ಕೂಡ ಸೇವ್ ಮಾಡೋದಕ್ಕೆ ಅದು ಕೂಡ ಇಂಪಾರ್ಟೆಂಟ್. ಸೊ ನಿಮಗೆ ಬೇಸಿಕ್ಕಾಗಿ ಕಾರ್ಡಿಯಕ್ ಅರೆಸ್ಟ್ ಆದಾಗ ಏನು ಮಾಡಬೇಕು ಅನ್ನೋದು ನಿಮಗೆ ಗೊತ್ತಿದ್ದರೆ, ಸೊ ನಿಮ್ಗೆ ಗೊತ್ತಿರೋಷ್ಟು ಆ ಪೇಷಂಟ್ಗೆ ಸಹಾಯ ಮಾಡಿ, ಆ ವ್ಯಕ್ತಿಗೆ ಸಹಾಯ ಮಾಡಿ, ಅವ್ರ ಜೀವನ ಉಳಿಸೋದಕ್ಕೆ ನೀವು ಕೂಡ ಹೀರೋಗಳಾಗ್ಬೋದು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಈ ಟಾಪಿಕ್ ನಿಮಗೆ ಇಷ್ಟ ಆಗಿದ್ದರೆ ಸೊ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡೋದನ್ನ ಮರಿಬೇಡಿ. Thank you, thank you all.